ಪೊನ್ನಂಬಲ ವಾಸ ಟ್ರಸ್ಟ್ ಕನಕಗಿರಿ ವತಿಯಿಂದ ಇರುಮುಡಿ ಕಾರ್ಯಕ್ರಮ. ಕನಕಗಿರಿ ಪಟ್ಟಣದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಪೊನ್ನಂಬಲ ವಾಸ ಟ್ರಸ್ಟ್ ಕನಕಗಿರಿ ವತಿಯಿಂದ 8 ಗಂಟೆಗೆ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ಇರುಮುಡಿ ಕಾರ್ಯಕ್ರಮ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಸಲಾಗಿತ್ತು. ಒಟ್ಟಾರೆ 200ಕ್ಕೂ ಹೆಚ್ಚು ಇರುಮುಡಿ ಕಟ್ಟಲಾಯಿತು ಮತ್ತು ಸಾಯಂಕಾಲ 5 ಗಂಟೆಗೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಿಂದ ರಾಜಮಾರ್ಗವಾಗಿ ಕನಕಾಚಲಪತಿ ದೇವಸ್ಥಾನದಿಂದ ಅಂಬೇಡ್ಕರ್ ಸರ್ಕಲ್ವರೆಗೆ ವಿಜೃಂಭಣೆಯ ಹಾಗೂ ಭವ್ಯ ಮೆರವಣಿಗೆ ನಡೆಸಲಾಗಿದೆ. ಆದ ಕಾರಣ ಕನಕಗಿರಿ ಹಾಗೂ ಸುತ್ತಮುತ್ತಲಿನ ಗ್ರಾಮೀಣ ಭಾಗದ ಸಾವಿರಾರು ಸಕಲ ಸದ್ಭಕ್ತರು ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ಆಗಮಿಸಿದ್ದು ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆದು ಕೃತಜ್ಞರಾದರು ಹಾಗೂ ಪ್ರಸಾದವನ್ನು ಸ್ವೀಕರಿಸಿ ಅಯ್ಯಪ್ಪ ಸ್ವಾಮಿ ಮಾಲಧಾರಿಗೆ ಶಬರಿಮಲೆಗೆ ಬಹುವೈಭವದಿಂದ ಕಳುಹಿಸಿದರು. ಈ ಸಂದರ್ಭದಲ್ಲಿ ಗುರುಸ್ವಾಮಿಗಳಾದ ಬಾಬಣ್ಣ ಬಿಜ್ಜಳ, ಮೃತ್ಯುಂಜಯ ವಸ್ತ್ರದ್ ಗುರುಸ್ವಾಮಿ, ರಾಘುಸ್ವಾಮಿ, ಆನಂದ್ ಬತ್ತದ್ ಸ್ವಾಮಿ, ಮಲ್ಲಿಕಾರ್ಜುನ್ ರೆಡ್ಡಿ ಸ್ವಾಮಿ, ಹೊಳಿಯಪ್ಪ ಪಾಲಿ ಸ್ವಾಮಿ, ಅಂಬು ಮಾರಾಟ ಸ್ವಾಮಿ, ಅಂಬ್ರೇಶ್ ಪಠಣ್ ಶೆಟ್ಟಿ ಸ್ವಾಮಿ, ಸಿದ್ದು ಪಲ್ಲವಿ ಸ್ವಾಮಿ, ಬಾಬಣ್ಣ ಸ್ವಾಮಿ, ರಮೇಶ್ ದಾಸರ್ ಸ್ವಾಮಿ, ಹನುಮಂತಪ್ಪ ಮರಾಠಿ ಸ್ವಾಮಿ, ಪುಟ್ಟಸ್ವಾಮಿ, ಸಿದ್ದು ಮಲಗುಡ್ಡ ಸ್ವಾಮಿ, ಬಸವರಾಜ್ ನವಲಹಳ್ಳಿ ಸ್ವಾಮಿ, ನಾಗರಾಜ್ ಇದ್ಲಾಪುರ್ ಸ್ವಾಮಿ, ಇನ್ನು ಅನೇಕ ಸ್ವಾಮಿಗಳು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್.
ಶರಣಮಯ್ಯಪ್ಪ. ಕನಕಗಿರಿಯಲ್ಲಿ ಈಗ ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಉದ್ಘಾಟನೆಯಾಗಿ ಈ ವರ್ಷ 2025ಕ್ಕೆ 17 ವರ್ಷ ತುಂಬಿದೆ. ಸತತ 17 ವರ್ಷದಿಂದ ವಿಜೃಂಭಣೆಯಿಂದ ಇರುಮುಡಿ ಕಾರ್ಯಕ್ರಮ ನಡೀತಾ ಇದೆ. ಸುಮಾರು 150ರಿಂದ 200 ಮಾಲಾಧಾರಿಗಳು ಇವತ್ತ ದಿನಾಂಕ 7/1/2026 ಶಬರಿಮಲೆಗೆ ಪ್ರಯಾಣ ಬೆಳೆಸ್ತಾ ಇದ್ದೇವೆ. ಇವತ್ತಿನ ದಿನ ಬೆಳಿಗ್ಗೆ ಅಯ್ಯಪ್ಪಗೆ 5 ಗಂಟೆಗೆ ತುಪ್ಪದ ಅಭಿಷೇಕ, ಗಂಧದ ಅಭಿಷೇಕದಿಂದ ಪ್ರಾರಂಭವಾದಂಥ ನಮ್ಮ ಈ ಕಾರ್ಯಕ್ರಮ ಸಂಜೆ 5 ಗಂಟೆಗೆ ವಿಜೃಂಭಣೆಯಿಂದ ಅಯ್ಯಪ್ಪ ಮೆರವಣಿಗೆ ಮತ್ತು ಮಾಲಾಧಾರಿಗಳಿಂದ ಉತ್ಸವ ಮೆರವಣಿಗೆ ಮುಖಾಂತರ ವಾಲ್ಮೀಕಿ ಸರ್ಕಲ್ ಮತ್ತು ಕನಕಾಚಲಪತಿ ದೇವಸ್ಥಾನ ಮತ್ತು ಅಂಬೇಡ್ಕರ್ ಸರ್ಕಲ್ ವರೆಗೆ ವಿಜೃಂಭಣೆಯಿಂದ ಮೆರವಣಿಗೆ ಕಾರ್ಯಕ್ರಮ ಇರ್ತದೆ. ಮತ್ತು ಕನಕಗಿರಿ ಮತ್ತು ಕನಕಗಿರಿ ತಾಲೂಕಿನ ಸಕಲ ಸದ್ಭಕ್ತರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಬೆಳಿಗ್ಗೆ 11:30ರಿಂದ ಸುಮಾರು ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆದಿದೆ. ಈಗಾದರೂ ಕೂಡ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ಸುಮಾರು 10ರಿಂದ 15 ಸಾವಿರ ಜನಸಂಖ್ಯೆ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮತ್ತು ನಮ್ಮ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿ ಸುಮಾರು 150ರಿಂದ 200 ಜನ ಮಾಲಾಧಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸ್ವಾಮಿಯೇ ಶರಣು.